Hi friends, welcome back to my YouTube channel. ಇವತ್ತು ಆಯುಧ ಪೂಜೆ ಹಬ್ಬದ ವ್ಲಾಗ್ ಇದು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಹಬ್ಬದ ದಿನ ಫಸ್ಟ್ ಟೈಮ್ ಇಷ್ಟು ದಿನದಲ್ಲಿ ನಾನು ಹಬ್ಬದ ದಿನ ಲೇಟಾಗಿ ಎದ್ದಿದ್ದು ಅಂದರೆ ಇವತ್ತೇ. ಯಾಕೋ ತುಂಬಾ ಗಂಟ್ಲು ನೋವು ಮತ್ತು ಶೀತದ ಥರ ಆಗಿತ್ತು. ಸೊ ಅದಕ್ಕೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು 6:30ಗೆ ಎದ್ದೆ. ಇಲ್ಲಾಂದರೆ ನಾನು ಎಲ್ಲ ಹಬ್ಬದಲ್ಲೂ 5 ಓ ಕ್ಲಾಕ್ಗಿಂತ ಮುಂಚೆನೇ ಎದ್ದು ಬಿಡ್ತೀನಿ. ಸೊ ಅದಕ್ಕೆ ತೇಜು ಬಂದು, ಅಮ್ಮ ನೀನು ಮನೆ ಹತ್ರ ಹೊಸ್ಲೆಲ್ಲ ಪೂಜೆ ಕ್ಲೀನ್ ಮಾಡ್ಕೊ, ನಾನು ದೇವಸ್ಥಾನದ ಹತ್ರ ಮಾಡ್ಕೊಬರ್ತೀನಿ ಅಂತ ಹೋದ್ಲು. ಅವಳೇ ಟ್ರೈಪ್ಯಾಡಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ಕೊಂಬಂದಿದ್ದಾಳೆ. ಅವಳೇ ಹೋಗಿ ದೇವಸ್ಥಾನದ ಹತ್ರ ಎಲ್ಲ ಅಂದರೆ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿ ಬಂದಳು. ನಾನು ನಿನ್ನೆನೇ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ ತೊಳೆದು ಅಟ್ಟೆ ಎಲ್ಲ ಗುಡಿಸಿ ನೀರು ಹಾಕಿ ಬಂದಿದ್ದೆ. ಬಟ್ ಇವಾಗ ಹೋಗೋವಳು ಸುಮ್ಮನೆ ರಂಗೋಲಿ ಹಾಕಿ ಬಂದಿದ್ದಾಳೆ ಅಷ್ಟೇ. ಆಮೇಲೆ ನಾನು ತುಂಬ ದಿನದಿಂದ ತುಳಸಿ ಗಿಡ ಪಾಟ್ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಪಾಟ್ ತರಿಸಿ ತುಂಬಾ ದಿನ ಆಯಿತು ಕೂಡ, ಬಟ್ ತುಳಸಿ ಗಿಡ ಸಿಕ್ಕಿರಲಿಲ್ಲ ಅಂತ ಚೇಂಜ್ ಮಾಡಿಸಿರ್ಲಿಲ್ಲ. ಇವಾಗ ನಮ್ಮ ಮನೆ ಹತ್ರ ಹುಟ್ಟಿತ್ತು, ಅದೇ ತುಂಬ ಗಿಡಗಳು ಹುಟ್ಟಿತ್ತು. ಸೊ ಅದಕ್ಕೆ ಪಾಟ್ ಚೇಂಜ್ ಮಾಡೋಣ ಅಂದ್ಬಿಟ್ಟು ನೆನ್ನೆ ಸಂಜೆ ಹಸ್ಬೆಂಡ್ ಹತ್ರ ಮಣ್ಣು ತುಂಬಿಸಿಟ್ಕೊಂಡಿದ್ದೆ. ಅದನ್ನು ಇವಾಗೆಲ್ಲ ಕ್ಲೀನ್ ಮಾಡಿ ತುಂಬಿ ಇಟ್ಕೋತಾ ಇದ್ದೀನಿ. ನಾವು ಅಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲೇ ಹಸ್ಬೆಂಡು <clears throat> ಬಸವಣ್ಣನ ಆಚೆ ಕಟ್ಟಾಕಿ ಹುಲ್ಲು ಹಾಕಿ ಬರೋಕೆ ಹೋಗಿದ್ರು ದೇವಸ್ಥಾನದ ಹತ್ರ. ಆಮೇಲೆ ಬಂದುಬಿಟ್ಟು ಮಾವಿನ ಸೊಪ್ಪನ್ನ ತೋರಣ ಹಾಕ್ಕೊಡಿ ಅಂದೆ, ತೋರಣ ಹಾಕ್ಕೊಟ್ರು. ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ಕೆಲಸಗಳಷ್ಟೇ ನಿಧಾನ ಆಗ್ತಾಯಿತ್ತು. ಸರಿ ಓಕೆ ಇನ್ನೇನು ಮಾಮೂಲಿ ಹಬ್ಬ ಅಲ್ವಾ, ನಿಧಾನಕ್ಕೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಸ್ಬೆಂಡ್ ಕೂಡ ಎಲ್ಪ್ ಮಾಡಿದರು, ಮಕ್ಕಳು ಕೂಡ ಎಲ್ಪ್ ಮಾಡಿದರು. ಅದ್ರ ಜೊತೆಗೆ ನಿಧಾನಕ್ಕೆ ಬೇಗ ಬೇಗ ಕೆಲಸನ ಮಾಡಿಕೊಂಡೆ ನಾನು.
ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಬಂದೆ. ಎಲ್ಲರೂ ಸ್ನಾನ ಮಾಡ್ಕೊಳಕ್ಕೆ ಹೋಗಿದ್ರು. ಇವಾಗ ಬಂದು ನಾನು ಪಾಲಕ್ ಪಲಾವ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ಟೇಸ್ಟ್ ಅಲ್ಟಿಮೇಟಾಗಿರುತ್ತೆ, ಸೂಪರಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಫಸ್ಟು ನಾನಿಲ್ಲಿ ಒಂದು ಪ್ಯಾನ್ಗೆ ಎಣ್ಣೆ ಹಾಕೋಬಿಟ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಕೂಡ ಹಾಕಿ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ, ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಹಾಕ್ಕೊಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬಿಟ್ಟು ಅದಕ್ಕೆ ಪಾಲಕ್ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ನೀವು ಚಕ್ಕೆ, ಲವಂಗ ಮತ್ತು ಮರಾಠಿ ಮೊಗ್ಗು, ಅನಾನಸ್ ಹೂವು ಇದನ್ನೆಲ್ಲ ನೀವು ಈಗಲೇ ಫ್ರೈಗೆ ಹಾಕ್ಕೊಂಡು ಒಂದು 2 ಮಿನಿಟ್ ಫ್ರೈ ಮಾಡಿಕೊಂಡು ರುಬ್ಬಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಬಂದು ಎಲ್ಲದನ್ನು ಹುರಿದು ಪಲಾವ್ ಪೌಡ್ರನ್ನ ಮಾಡಿ ಇಟ್ಕೊಂಡಿರೋದ್ರಿಂದ ನಾನಿಲ್ಲಿ ಯಾವುದಕ್ಕೂ ಹಾಕೋತಾ ಇಲ್ಲ. ಇಲ್ಲಿ ಬಂದು ನಾನು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಈರುಳ್ಳಿ ಮಾತ್ರ ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಫ್ರೈ ನೀವು ಎಲ್ಲನೂ ತರಕಾರಿ ಹೆಚ್ಚಬೇಕಾರ್ಲೇ ಅಕ್ಕಿನ ಒಂದು 10 ಮಿನಿಟ್ಸ್ ನೆನೆಯೋದಕ್ಕೆ ಇಟ್ಕೊಳ್ಳಿ. ಅಕ್ಕಿ ನೆನೆದಷ್ಟು ಉದ್ರುದ್ರಾಗಿ ಬರುತ್ತೆ. ಇವಾಗ ನಾನಿಲ್ಲಿ ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ನಾನಿಲ್ಲಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಆ ಪಾಲಕ್ದು ಸ್ವಲ್ಪ ಫ್ಲೇವರ್ ಹೋಗೋಂಗೆ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಬಾಡಬೇಕದು, ಒಂದು 5 ಮಿನಿಟ್ಸಲ್ಲಿ, ಒಂದು 2-3 ಮಿನಿಟ್ಸಲ್ಲಿ ಬಾಡ್ಬಿಡುತ್ತೆ.
ಪಾಲಕಲ್ಲಿ ಜಾಸ್ತಿ ಐರನ್ ಕಂಟೆಂಟ್ ಇರೋದ್ರಿಂದ ನಮ್ಮ ಬಾಡಿಗೆ ತುಂಬಾ ಒಳ್ಳೆಯದು. ಏರ್ ಫಾಲ್ಗೆ, ಬ್ಲಡ್ ಸರ್ಕ್ಯುಲೇಷನ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಇಲ್ಲಿ ಬಂದು ಆಮೇಲೆ ಪಾಲಕ್ ಬೆಂದ ಮೇಲೇ ಅದು ನಮಗೆ ಒಳ್ಳೆಯದು. ಹಸಿ ಪಾಲಕ್ ಸೊಪ್ಪು ತಿನ್ನೋದಕ್ಕಿಂತ ನನಗೆ ಗೊತ್ತಿರೋಂಗೆ ಯಾರೂ ಹಸಿ ತಿನ್ನಲ್ಲ ಅನ್ಕೋತೀನಿ, ಬಟ್ ಈ ಡಯಟ್ ಎಲ್ಲ ಮಾಡೋರು ತಿಂತಾರೆ. ಅದನ್ನು ಬೆಂದ ಮೇಲೇ ಚೆನ್ನಾಗಿರುತ್ತೆ. ಹಾಗೆ ಈ ಥರ ಒಂದು ಸಲ ಪಲಾವನ್ನ ಟ್ರೈ ಮಾಡಿ ನೋಡಿ, ಕಲರ್ಫುಲ್ಲಾಗಿ ನಿಜವಾಗ್ಲೂ ಟೇಸ್ಟಿಯಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊಪ್ಪನ್ನ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ಥರ ಮಾಡಿಕೊಡ್ಬೋದು. ನಾನಿಲ್ಲಿ ಅದನ್ನು ಒಂದು ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಕುಕ್ಕರ್ಗೆ ಒಂದು 5 to 6 table ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಪಲಾವ್ ಎಲೆನ ಹಾಕ್ಕೊಂಡಿದ್ದೀನಿ ನಾನು. ಆಮೇಲೆ ಆ ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನೆನೆಸಿಟ್ಟಿದ್ದ ಬಟಾಣಿ ಮತ್ತು ಕ್ಯಾರೆಟ್ನ ಹಾಕ್ಬಿಟ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು 2 ಮಿನಿಟ್ಸ್ ಹಂಗೆ ಫ್ರೈ ಮಾಡ್ಕೊಳ್ಳಿ. ಬಟಾಣಿದು ಆರಾಮ ಹೋಗೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕು. ಇದಕ್ಕೆ ಬೇರೆ ತರಕಾರಿ, ಬೀನ್ಸು, ಆಲೂಗೆಡ್ಡೆ ಇದೆಲ್ಲ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಕ್ಯಾರೆಟ್ ಬಂದು ನಿಮಗೆ ಆಪ್ಷನಲ್ ಬೇಕಾದರೆ ಹಾಕ್ಕೊಳ್ಳಿ, ಬಟ್ ಕ್ಯಾರೆಟ್ ಹಾಕಿದರೆ ಚೆನ್ನಾಗಿರುತ್ತೆ ಇದು ಅಂದ್ಬಿಟ್ಟು ನಾನು ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಚಿ ಕ್ಯಾರೆಟ್ನ ಹಾಕ್ಕೊಂಡಿದ್ದೀನಿ. ಇವಾಗ ಎರಡನ್ನೂ ಕೂಡ ಮಿಕ್ಸ್ ಮಾಡಿಬಿಟ್ಟು ನಿಮ್ಗೆ ಇದಕ್ಕೆ ಕಾಯಿ ರುಬ್ಬೋದಕ್ಕೆ ಕಾಯಿ ಎಲ್ಲ ಹಾಕೋದೆಲ್ಲ ಏನು ಬೇಡ. ಆವಾಗಲೇ ಏನು ಮಸಾಲೆ ತೋರಿಸ್ದೆ ಅದು, ಅದ್ರ ಜೊತೆಗೆ ಚಕ್ಕೆ, ಲವಂಗ ಈ ಥರ ಮಸಾಲೆ ಐಟಮ್ನ ಸೇರಿಸ್ಕೋಬೇಕು. ಅದಾದಮೇಲೆ ಬಂದು ಬಟಾಣಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನು ರುಬ್ಬಿಟ್ಟಿದ್ದಂಥ, ಆವಾಗಲೇ ಫ್ರೈ ಮಾಡಿ ರುಬ್ಬಿದಂಥ ಖಾರನ ಹಾಕೋತಾ ಇದ್ದೀನಿ. ಮಸಾಲೆನ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಇನ್ನೇನು ಗರಂ ಮಸಾಲೆ ಇರ್ಬೋದು, ಅಂಗಡಿದು ಆ್ಯಡೆಡ್ ಪಲಾವ್ ಪೌಡರ್ ಏನನ್ನೂ ಸೇರಿಸ್ಬೇಡಿ, ಇಷ್ಟೇ ಸಾಕು. ಇದಕ್ಕೆ ಸೂಪರಾಗಿರುತ್ತೆ ಟೇಸ್ಟು. ಪಲಾವ್ ಪೌಡರ್ ರೆಸಿಪಿ ನನ್ನ ಚಾನಲಲ್ಲಿದೆ, ಒಂದು ಸಲ ಚೆಕ್ ಮಾಡಿ. ಇವಾಗ ಇದು ಒಂದು ಕುದಿ ಬಂದಿದೆ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನೀರನ್ನು ಇಲ್ಲಿ ನೀವು ತರಕಾರಿ ಜಾಸ್ತಿ ಹಾಕಿದಾಗ ನೀರು ಕ್ವಾಂಟಿಟಿ ಜಾಸ್ತಿ ಹಾಕಬೇಕಾಗುತ್ತೆ. ತರಕಾರಿ ಕಮ್ಮಿ ಹಾಕಿದಾಗ ನೀರನ್ನು ನೋಡಿ ಹಾಕ್ಕೊಳ್ಳಿ, ಆವಾಗ ಅನ್ನ ಉದ್ದುದ್ರಾಗಿ ಬರುತ್ತೆ. ಪಲಾವ್ನ ಮಾಡಬೇಕಾದ್ರೆ ಸೋನಾ ಮಸೂರಿ ಅಕ್ಕಿ ಮತ್ತು ಜೀರಾ ರೈಸ್ ಇದನ್ನೆಲ್ಲ ಯೂಸ್ ಮಾಡಬೇಕಾದ್ರೆ ನೀವು ತರಕಾರಿ ಎಲ್ಲ ಹೆಚ್ಚಕ್ಕೆ ರೆಡಿ ಮಾಡ್ಕೋತೀರಲ್ವ, ಆವಾಗಲೇ ನೆನೆಸ್ಬಿಡಿ. ಒಂದು 5 ಮಿನಿಟ್ಸ್ ಅಕ್ಕಿ ನೆಂದರೆ ಉದ್ದುದ್ರಾಗಿ ಬರುತ್ತೆ. ಆಮೇಲೆ ನೀವೇನು ಅಕ್ಕಿನ ತೊಗೋತೀರ, ಈಗ ನಾನು 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ ಅಂದರೆ 3.5 ಗ್ಲಾಸ್ ನಾನು ನೀರನ್ನ ಹಾಕಿದ್ದೀನಿ. ಏನಕ್ಕಪ್ಪ ಅಂದರೆ 4 ಗ್ಲಾಸ್ ನೀರು ಏನು ಅಕ್ಕಿ ತೊಗೊಂಡಿರ್ತೀವಿ ಅದ್ರ ಡಬ್ಬಲ್ಲು ತರಕಾರಿ ಜಾಸ್ತಿ ಇದ್ದಾಗ ಹಾಕಬೇಕು. ತರಕಾರಿ ಜಾಸ್ತಿ ಹಾಕಿಲ್ಲ ಅಂದಾಗ ನಾವು ಅದರಲ್ಲಿ ಕಮ್ಮಿನ ಹಾಕಬೇಕು. ಸೊ ಹಾಗಾಗಿ ನಾನಿಲ್ಲಿ ನೀರನ್ನ ಕಮ್ಮಿ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕಲ್ಲರು ಅಷ್ಟೇ ಚೆನ್ನಾಗಿ ಬಂದಿರುತ್ತೆ, ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಆಮೇಲೆ ಇದಕ್ಕೆ 1 ಸ್ಪೂನಷ್ಟು ನಾನು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಯಾಕೆಂದರೆ ಅರಿಶಿನ ಹಾಕಿದರೆ ಅದು ಕರೆಕ್ಟಾಗಿ ಗ್ರೀನ್ ಕಲರ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು 1 ಸ್ಪೂನ್ ಅರಿಶಿನ ಹಾಕೋತಾ ಇದ್ದೀನಿ. ತುಂಬಾ ಹೆಲ್ತಿ ಫುಡ್ಡು. ನಿಮಗೆ ಐರನ್ ಕಂಟೆಂಟ್ ಯಾರಿಗೆ ಕಮ್ಮಿ ಇದೆ ಅಂತ ಹೇಳ್ತಾರೆ ಅವರೆಲ್ಲ ಟ್ರೈ ಮಾಡಿ. ಮತ್ತು ಈ ಹೋಟೆಲ್ ಸೈಡ್ ಹೋಟೆಲಲ್ಲೆಲ್ಲ ಸಿಗುತ್ತಲ್ಲ ಪಲಾವು, ಸೇಮ್ ಅದೇ ಟೇಸ್ಟ್ ಇರುತ್ತೆ, ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಓಕೆನಾ?
ಇದಕ್ಕೆ ನಾನು ಒಂದು ಫುಲ್ಲು ದೊಡ್ಡ ವಿಷಲ್ಲು, ಆಮೇಲೆ ಅದನ್ನೇ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇನ್ನೇನು ವಿಷಲ್ ಬರ್ತಿದೆ ಅಂದಾಗ ಆಫ್ ಮಾಡಿಬಿಟ್ಟು ಪೂರ್ತಿ ವಿಷಲೆಲ್ಲ ಆರಿದ ಮೇಲೆ ತೆಗೆದ್ರೆ ನೀವು ಅನ್ನ ಉದ್ರುದ್ರಾಗಿರುತ್ತೆ. ಅದಾದಮೇಲೆ ಬಂದು ಅಡುಗೆ ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಇವತ್ತೇನು ಅಷ್ಟೊಂದು ಸ್ಪೆಷಲಾಗೆಲ್ಲ ಏನು ಮಾಡಿರಲಿಲ್ಲ. ಸೊ ಎಲ್ಲರದ್ದು ಸ್ನಾನ ಆಗಿ ಪೂಜೆಗೆ ಅಂತ ಮಕ್ಕಳು ಬಲೂನೆಲ್ಲ ಕಟ್ಕೋತಾಯಿದ್ರು. ನಾನು ಸ್ಯಾರಿನ ಹಾಕ್ಕೊಂಡಿದ್ದೆ. ಫಸ್ಟು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ಗಾಡಿಗಳನ್ನೆಲ್ಲ ಪೂಜೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ವಿ. ನಿನ್ನೆನೇ ಗಾಡಿನೆಲ್ಲ ತೊಳೆದಿಟ್ಟಿದ್ರಿಂದ ಇವತ್ತೇನು ಗಾಡಿ ಎಲ್ಲ ತೊಳೆಯೋದಿರಲಿಲ್ಲ. ಬೋರ್ವೆಲ್ ಗಾಡಿ ಒಂದನ್ನು ತೊಳೆದ್ಬಿಟ್ಟು ಅವು ಇಲ್ಲೇ ನಿಂತಿದ್ವಲ್ಲ ಈ ಸಲ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ವಿ. ಇವಾಗ ತೇಜು ಪೂಜೆನ ಮಾಡ್ತಾ ಇದ್ದಾಳೆ. ಸೊ ಸಿಂಪಲಾಗಿತ್ತು ನಮ್ಮನೆ ಈ ಸಲ ಆಯುಧ ಪೂಜೆ ವ್ಲಾಗು.
ಮಂಗಳಾರತಿ ಮಾಡಿ ಫಸ್ಟು.
ಇದೆಲ್ಲ ಆದಮೇಲೆ ಪೂಜೆ ಮಾಡ್ತಾ ಮಾಡ್ತಾನೆ ಫೋನಲ್ಲಿ ಸ್ಟೋರೇಜ್ ಜಾಸ್ತಿ ಜಾಸ್ತಿ ಅಂತ ವೀಡಿಯೋ ಕಟ್ ಕಟ್ ಆಗ್ತಾಯಿತ್ತು. ಹಂಗಾಗಿ ರೆಸಿಪಿದೆಲ್ಲ ವೀಡಿಯೋ ಮಾಡ್ಕೊಂಡಿಲ್ಲ. ಮತ್ತು ಪಲಾವ್ದು ಅದಾದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಏಕೆಂದರೆ ಫೋನ್ ಸ್ಟೋರೇಜ್ ಜಾಸ್ತಿ ಅಂತ ವೀಡಿಯೋ ಆಗ್ತಾನೆ ಇರಲಿಲ್ಲ.
ಬರು ಇಲ್ಲಿ, ತೇಜ ಬರ್ತಾಳೆ ಬಾ.
ಹಂಗೆ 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 ವೀಡಿಯೋನ ಕೆಲವೊಂದು ಫೋಟೋಸ್ ಇವೆಲ್ಲ ಡಿಲೀಟ್ ಮಾಡಿಕೊಂಡು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ.
ಪೂಜೆ ಮಾಡಕ್ ಹೋಗ್ಯಾಳ ಬಾ. ಟೈಮ್ ಎಷ್ಟಾಯ್ತು? 11. ಹ್ಞೂ, ಫೋನ್ ಮಾಡ್ಕೊಂಬಿಡು. ಅಮ್ಮ, ನಿಂಬೆಹಣ್ಣು ಮೇಲೆ ಬರ್ಬೇಕು ಗಾಡಿ. ಬಾ. ಹೋಗ್ಲಿಲ್ಲ ರೀ, ಅದು ಅದು ಡಮ್ ಅನ್ಲಿಲ್ಲ.
ಸೊ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಒಬ್ಬಿಟ್ಟು ಇನ್ನೂ ತೊಟ್ಟಿರಲಿಲ್ಲ ನಾನು. ಒಬ್ಬಿಟ್ಟು ಮತ್ತು ಬಜ್ಜಿನ ಪೂಜೆ ಮಾಡಿ ಬಂದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ಹೋದ್ವಿ. ಏಕೆಂದರೆ 12 ಓ ಕ್ಲಾಕಿಗೆ ಬಂದು ರಾಹು ಕಾಲ ಇತ್ತು. ಸೊ ಹಾಗಾಗಿ ಇವಾಗ ಪೂಜೆ ಮುಗಿಸ್ಬಂದು ಒಬ್ಬಿಟ್ಟನ್ನ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಮಾಡಲಿಲ್ಲ, ನಮ್ಮ 4 ಜನ 5 ಜನಕ್ಕೆ ಎಷ್ಟು ಬೇಕಷ್ಟು. 5 ಜನ ಅಂದರೆ ಅಜ್ಜಿನ ಊಟಕ್ಕೆ ಕರೆದಿದ್ವಿ, ನಂದು ಅಜ್ಜಿನ. ಸೊ ಇಷ್ಟು ಜನಕ್ಕೆ ಅಂದ್ಬಿಟ್ಟು ಅಷ್ಟೇ ಒಬ್ಬಿಟ್ಟು ಮಾಡಿದ್ದು, ಜಾಸ್ತಿ ಮಾಡಲಿಲ್ಲ. ಯಾಕೋ ಇವತ್ತು ಹಬ್ಬ ಮಾಡೋ ಮೂಡೇ ಇರಲಿಲ್ಲ. ಸ್ವಲ್ಪ ತುಂಬಾ ಗಂಟ್ಲು ನೋವಿತ್ತು ನನಗೆ, ಅದೊಂಥರ ಕಾಫ್ ಥರ, ಅದೇನು ಡ್ರೈ ಕಾಫ್ ಥರ ಆಗಿಬಿಟ್ಟಿತ್ತು. ಸೊ ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಬಿಟ್ಟು ಊಟ ಕೂತ್ಕೊಂಡ್ವಿ. ನೋಡಿ ಸಿಂಪಲ್ಲಾಗಿ ಪಲಾವ್ ಮಾತ್ರ ಸೂಪರಾಗಿ ಉದುದ್ರಾಗಿದೆ. ಕಲರ್ ನೋಡಿದರೆ ಗೊತ್ತಾಗ್ಬೋದು ನಿಮಗೆ. ಫೋನಲ್ಲೇ ಇಷ್ಟು ಕಲರ್ ಕಾಣಿಸ್ತಿದೆ ಅಂದರೆ ರಿಯಲಾಗಿ ಎಷ್ಟು ಕಲರ್ ಇರುತ್ತೆ ಯೋಚನೆ ಮಾಡಿ. ಪಾಲಕ್ ಪಲಾವ್, ಕೋಸಂಬರಿ, ಒಬ್ಬಟ್ಟು ಮತ್ತು ಬಜ್ಜಿನ ಮಾಡಿದ್ದೆ. ಅದಾದಮೇಲೆ ನಾನು ವೀಡಿಯೋ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ವೀಡಿಯೋ. ನಿತ್ಯಂಗೆ ಹೇರ್ ಕಟಿಂಗ್ ಕರ್ಕೊಂಡೋಗಿದ್ದಾರೆ ನೋಡಿ, ಎಷ್ಟು ಅಳ್ತಿದ್ದಾಳೆ ಅಂದರೆ ನೋಡಿ ಹಂಗೆ.
ನಾನಿಲ್ವಾ? ಇಲ್ಲ ನೋಡಿ, ವಾ, ಸ್ಪ್ರೇ ಆಗ್ತಾ.
ಕೂದಲು ಬಾಚೆ ಬರ್ಬೇಕಿತ್ತು.
ಕೂದಲು ಬಾಚಕ್ಕೆ ಹೋಗಿ ಆಗೋಕೆ ಆಯ್ತಿಲ್ಲ, ಅಷ್ಟೊಂದು ಇದಾಗಿತ್ತು.
ಕಟ್ ಮಾಡೋಕ್ಕೆ ಆಯ್ತಲ್ಲ, ಮಿಷಿನೇ ತಗತಲ್ಲ. ಫುಲ್ಲು ಗುಂಗುರು ಸುತ್ಕೊಂಡು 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 ಇಷ್ಟು ಉದ್ದ ಐತೆ, ಸುತ್ಕೊಂಡು ಸುತ್ಕೊಂಡು ಒಳಗೈತೆ.
ತಡಿಯವ ತಡಿಯವ.
ಹಾಂ ಹಾಂ, ಸರಿ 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 ಸರಿ, ಆಯ್ತು ಆಯ್ತು.
ಬಾಯ್.
ಸರಿ ಸರಿ, ಆಯಿತು, ಆಗೋಯ್ತು ತಡಿಯಮ್ಮ.
ತಡಿಯವ, ಇನ್ನೇನಾಯ್ತು? ತಡಿಯವ, ಇನ್ನೇನಾಯ್ತು?
ಆಯ್ತು ತಡಿಯಮ್ಮ.
ಅದು ತುಂಬ ಕರ್ಲಿ ಇರೋದ್ರಿಂದ ಬಾಚೋದಕ್ಕೆ ತುಂಬಾ ಹಿಂಸೆ. ಅವಳು ಕುತ್ಕೊಂಡು ಬಾಚಿಸ್ಕೊಳ್ಳೋದಿಲ್ಲ, ಅಳ್ತಾಳೆ. ನಮಗೆ ಸಿಕ್ಕೊಡ್ಕೊಳ್ಳೋದಕ್ಕೆ ಅಷ್ಟು ನೋವಾಗುತ್ತೆ. ನಾವು ಅವಳಿಗೆ ಅದಕ್ಕೆ ಹೇರ್ ಕಟ್ ಮಾಡಿಸ್ಬಿಡೋಣ ಅಂತ ಕಳಿಸಿದ್ದೆ. ಫೈನಲಿ ನಮ್ಮ ನಿತ್ಯ ಕಾಣಿಸಿದ್ದು ಈ ಥರ. ಬಂದಮೇಲೆ ತುಂಬ ಹೊತ್ತು ಅಮ್ಮ ತೇಜಿ ಕಟ್ ಮಾಡಿಸಿದ್ಲು ತೇಜಿ ಅಂತ ತೋರಿಸ್ತಾ ಇದ್ಲು. ನನ್ನ ಮಗಳು ಸೇಮ್ ಹುಡುಗನ ಥರ ಕಾಣಿಸ್ತಾಳಲ್ವಾ, ನೋಡಿ ಯಾವ ಥರ ಕಾಣಿಸ್ತಿದ್ದಾಳೆ ಅಂತ. ಇವಾಗ ಇದು ನೆಕ್ಸ್ಟ್ ಡೇ ವೀಡಿಯೋ ಅಲ್ವಾ. ಇವಾಗ ಕೂದಲೆಲ್ಲ ಕಟ್ ಮಾಡಿಸ್ಕೊಬಂದು ಸ್ನಾನ ಮಾಡಿಸಿ ಇದಕ್ಕೆ ಶಿಶ್ವರ್ಗೆ ಅಂಗನವಾಡಿಗೆ ಕಳ್ಸೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೆ. ಅವಳು ಒಬ್ಬಳೇ ಹೋಗೋದಿಲ್ಲ, ತೇಜುನ ಜೊತೇಲಿ ಹೋಗಿ ಕುತ್ಕೊಂಡು ರೂಢಿ ಮಾಡಿಸ್ತಾ ಇದ್ದಾಳೆ. ಇನ್ನೇನು ಅವಳಿಗೆ ಸ್ಕೂಲ್ ಸ್ಟಾರ್ಟ್ ಆಗೋಷ್ಟ್ರಲ್ಲಿ ರೂಢಿ ಮಾಡಿಸಿದ್ರೆ ಆಮೇಲೆ ಕೂರಿಸ್ಬೋದು ಅಂತ. ನಾನು ಸ್ವಲ್ಪ ಎಂಬ್ರಾಯ್ಡಿಂಗ್ ಕಲಿಬೇಕು ಸದ್ಯಕ್ಕೆ. ಅಂದರೆ ಕ್ಲಾಸೆಲ್ಲ ಹಂಗೆ ಇದೆ, ಇವಾಗ ಹಂಗೇನೆ ಸ್ಟಾಪ್ ಮಾಡಿದ್ದೀನಿ. ಯಾಕೆಂದರೆ ಇಬ್ಬರು ಮನೇಲಿರ್ತಾರೆ, ಮಾಡೋದಕ್ಕೆ ಬಿಡಲ್ಲ. ಅವಳನ್ನ ಅಷ್ಟರಲ್ಲಿ ಅಂಗನವಾಡಿ ರೂಢಿ ಮಾಡಿಸ್ಬಿಟ್ಟು ಥ್ರೆಡ್ ವರ್ಕು ಕಲ್ತಿದ್ದೀನಿ ಸ್ವಲ್ಪ, ಮಿಕ್ಕಿದ್ದನ್ನು ಕಲಿಬೇಕು. ನೋಡಿ ಇವಾಗ ಅವಳು ನೋಡ್ತಾ ಇದ್ದರೆ ಏನೋ ಒಂಥರ ಡಿಫ್ರೆಂಟಾಗಿ ಬೇರೆ ಮಗುನೇ ಬಂದಿದೆ ನಮ್ಮ ಮನೆಗೆ ಅನ್ನೋ ಥರ ಕಾಣಿಸ್ತಾ ಇದ್ದಾಳೆ, ಯಾವುದೋ ಹುಡುಗ ಬಂದಿದೆ ಅನ್ನೋ ಥರ. ಅವಳು ಕೆಲವೊಂದು ಆ್ಯಕ್ಷನ್ಗಳನ್ನ ನೋಡ್ಬೇಕು ನೀವು. ಅವಳು ಎಕ್ಸಸೈಸ್ ಮಾಡೋದು ಸ್ಟೈಲಾಗಿ, ಅಂದರೆ ಫ್ಯಾಷನ್ ಇದೆಲ್ಲ ಟಿವಿಲೆಲ್ಲ ನೋಡ್ತಾಳಲ್ವ ಅದು ಇದು. ಸೊ ಹಂಗಾಗಿ ಸ್ಟೈಲ್ ಮಾಡ್ತೀನಿ ಅಂತ ಹೆಂಗೆ ಬೇಕಂಗೆ ನಿಂತ್ಕೊಳ್ಳೋದು, ಎಕ್ಸಸೈಸ್ ಮಾಡೋದು ತುಂಬಾ ಚೆನ್ನಾಗಿ ಮಾಡ್ತಾಳೆ. ನಾನು ಅವಳ ಜೊತೆ ಒಂದು ಎಕ್ಸಸೈಸ್ ಮಾಡಿ ವೀಡಿಯೋ ಹಾಕ್ತೀನಿ, ನಿಜವಾಗ್ಲೂ ಅಷ್ಟು ಚೆನ್ನಾಗಿ ಮಾಡ್ತಾಳೆ ಅವಳು. ಇವಾಗೆಲ್ಲ ಸ್ಲೇಟ್ ತಂದಿದ್ದೆ, ಒಂದು ಸ್ಲೇಟು ಬಳಪ ತಂದು ಕೊಟ್ಟಿದ್ದೀನಿ ಅವಳು ಅಂಗನವಾಡಿಗೆ ಹೋಗಲಿ ಅಂತ. ಒಂದು ಸ್ವಲ್ಪ ದೂರ ಹೋಗ್ಬಿಟ್ಟು ನೋಡಿ ಇವಾಗ ಆ ವಾಪಸ್ ಹೆಂಗೆ ಬರ್ತಾಳೆ ಅಂತ. ಓಕೆ ಫ್ರೆಂಡ್ಸ್, ನನ್ನ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಯಾಕೆ ಯಾಕೆ? ಬಾ, ನಾನು ಬರ್ತೀನಿ ಬಾ. ನಡಿ, ನಾನು ಬರ್ತೀನಿ ಬಾ. ನೀನು ಶಿಶ್ವರ್ ಹೋಗಲ್ಲ.
ನೋಡಲ್ಲಿ ಹುಲ್ಲುಗಳೆಲ್ಲ ಬರ್ತವೆ.